ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಮಾರ್ಕೆಟಲ್ಲಿ ಒಳ್ಳೆ ಪ್ರಮಾಣದ ಡೌನ್ ಫಾಲ್ ಕಂಡು ಬರ್ತಾ ಇದೆ. ಇಂಥ ಸಮಯದಲ್ಲಿ ನಾವು ಇನ್ ಕೇಸ್ ಬೈ ಮಾಡುವಂಥ ಡಿಸಿಷನ್ ತಗೊಂಡ್ರೆ ಯಾವ ಷೇರುಗಳನ್ನು ಬೈ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಹಾಗೆ ಈ ಥರದ ವಿಡಿಯೋಗಳನ್ನು ಈ ಹಿಂದೆ ಕೂಡ ಸಾಕಷ್ಟು ಸಲ ನಾನು ಕವರ್ ಮಾಡಿದ್ದೀನಿ. ಇನ್ ಕೇಸ್ ನೀವು ಪ್ಲೇ ಲಿಸ್ಟ್ಗೆ ಹೋದರೆ ಇಲ್ಲಿ ಬಿದ್ದಷ್ಟು ಬೈ ಮಾಡಬಹುದಾದ ಷೇರುಗಳು ಅಂತ ಒಂದು ಲಿಸ್ಟ್ ಇದೆ. ಸೊ ಅದರಲ್ಲಿ ಸಾಕಷ್ಟು ಸ್ಟಾಕ್ಗಳ ಬಗ್ಗೆ ನಾನು ಕವರ್ ಮಾಡಿದ್ದೀನಿ, ಸುಮಾರು ವಿಡಿಯೋಸ್ ಸಿಗುತ್ತೆ. ಗೆಳೆಯರೆ, ನೀವಿಲ್ಲಿ ನೋಡ್ಬೋದು ಆ ಪ್ಲೇ ಲಿಸ್ಟನ್ನು, ಬಿದ್ದಷ್ಟು ಬೈ ಮಾಡಬಹುದಾದ ಷೇರುಗಳು ಅಂತ ಸುಮಾರು 59 ವಿಡಿಯೋಸ್ ಇದೆ ಈ ಪ್ಲೇ ಲಿಸ್ಟಲ್ಲಿ. ಇದರಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂಥ ಹಲವಾರು ಸ್ಟಾಕ್ಗಳನ್ನು ನಾನು ಈ ಹಿಂದೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲೂ ಕೂಡ ಒಂದು 8ರಿಂದ 10 ಷೇರುಗಳನ್ನು ನಾವು ತಿಳ್ಕೊಳ್ಳೋಣ. ಹಾಗೆ ಈ ಎಲ್ಲ ಷೇರುಗಳು ಕೂಡ ಇಂಡೆಕ್ಸ್ ಅಲ್ಲಿರುವಂತಹ ಷೇರುಗಳು, ಅಂದ್ರೆ ನಿಫ್ಟಿ 50ಯಲ್ಲಿರುವಂತಹ ಷೇರುಗಳು. ಹಾಗೆ ಇನ್ ಕೇಸ್ ಮಾರ್ಕೆಟಲ್ಲಿ ಏನಾದರೂ ಬ್ಯಾಡ್ ಸಿಚುಯೇಷನ್ ಬಂದು, ಫಾರ್ ಎಕ್ಸಾಂಪಲ್ ಕೋವಿಡ್-19 ಕ್ರಾಶ್ ಆಗ್ಬೋದು, ಆ ರೀತಿ ಸಿಚುಯೇಷನ್ ಬಂದ್ರೆ ಇನ್ಸ್ಟಿಟ್ಯೂಷನ್ಸ್ ಫಸ್ಟ್ ಬೈ ಮಾಡೋದು ಇಂತಹ ಷೇರುಗಳನ್ನ. ಏನು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಿದ್ದೀನಿ ಅಂತಹ ಷೇರುಗಳನ್ನ. ಯಾಕೆಂತಂದ್ರೆ ಇವುಗಳು ಕಡಿಮೆ ರಿಸ್ಕ್ ಇರುವಂತಹ ಷೇರುಗಳು. ಎಸ್ಪೆಷಲಿ ಈಗಿನ ಸಿಚುಯೇಷನ್ ಅಲ್ಲಂತೂ ತುಂಬಾನೇ ಇಂಪಾರ್ಟೆಂಟ್ ಷೇರುಗಳಾಗುತ್ತೆ. ಯಾಕೆಂತಂದ್ರೆ ನಾವು ಲಾಸ್ಟ್ 1 ಇಯರ್ ಇಂದ ಕೂಡ ಸರ್ಕಾರಿ ಕಂಪನಿಗಳಲ್ಲಿ ಹಾಗೂ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಷೇರುಗಳಲ್ಲಿ ಭರ್ಜರಿ ರ್ಯಾಲಿಯನ್ನ ನೋಡಿದ್ವಿ. ಆದ್ರೆ ದೊಡ್ಡ ದೊಡ್ಡ ಕಂಪನಿಗಳು, ನಮ್ಮ ಸ್ಟಾಕ್ ಮಾರ್ಕೆಟ್ ನ ಲೀಡಿಂಗ್ ಕಂಪನಿಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅಥವಾ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿರುವಂತಹ ಸಮಯ ಇದು. ಈ ರೀತಿಯ ಸಮಯದಲ್ಲಂತೂ ಖಂಡಿತ ಮಾರ್ಕೆಟ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಸಿಚುಯೇಷನ್ ಕಂಡು ಬಂದ್ರೆ ಅಬ್ವಿಯಸ್ಲಿ ಇನ್ಸ್ಟಿಟ್ಯೂಷನ್ಸ್ ನೋಡೋದು ಇಂತಹ ಕಂಪನಿಗಳನ್ನೇ. ಹಾಗೆ ಈ ಲಿಸ್ಟ್ ಬರೀ 8-10 ಷೇರುಗಳಿಗೆ ಮಾತ್ರ ಸೀಮಿತ ಅಲ್ಲ, ನೀವು ನೂರಾರು ಷೇರುಗಳು ಸಿಗುತ್ತೆ ಇದೇ ರೀತಿ. ಅಂತಹ ಷೇರುಗಳನ್ನು ಕೂಡ ಹುಡುಕಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು, ಅದರಲ್ಲೂ ಏನು ತಪ್ಪಿಲ್ಲ. ನಾನಿಲ್ಲಿ ಕವರ್ ಮಾಡಿಲ್ಲ ಅಂದ ತಕ್ಷಣ ಆ ಸ್ಟಾಕ್ ಕೆಟ್ಟದ್ದು ಅನ್ನೋದು ಅಲ್ಲ, ಅಥವಾ ಕವರ್ ಮಾಡಿದ ತಕ್ಷಣ ಬೆಸ್ಟ್ ಸ್ಟಾಕು ಆಗೋದಿಲ್ಲ. ಸೊ ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿದೆಯಾ, ಸ್ಟಾಕ್ಗಳಲ್ಲಿ ಒಳ್ಳೆ ರೀತಿಯ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಹಾಗೆ ನಿಫ್ಟಿ 50ಯಲ್ಲಿರುವಂತಹ ಸ್ಟಾಕ್ಗಳು, ಇಂಡೆಕ್ಸ್ ಅಲ್ಲಿರುವಂತಹ ಸ್ಟಾಕ್ಗಳು ಅಂದ ತಕ್ಷಣ ಅಲ್ಲಿ ಕರೆಕ್ಷನ್ ಬರೋದಿಲ್ಲ ಅಂತಲ್ಲ, ಅವುಗಳು ಕೂಡ ಕರೆಕ್ಷನ್ ಆಗುತ್ತೆ, ಅವುಗಳು ಕೂಡ ಡೌನ್ ಆಗುತ್ತೆ. ಆದ್ರೆ ಅಷ್ಟೇ ಸ್ಟ್ರಾಂಗ್ ಆಗಿ ಬೌನ್ಸ್ ಬ್ಯಾಕ್ ಅನ್ನ ಮಾಡ್ತವೆ. ಆ ಶಕ್ತಿ ಆ ಕಂಪನಿಗಳಿಗಿರುತ್ತೆ. ಜೊತೆಗೆ ಇನ್ಸ್ಟಿಟ್ಯೂಷನ್ಸ್ ಕೂಡ ಅವುಗಳಲ್ಲಿ ಒಳ್ಳೆ ಡೌನ್ ಫಾಲ್ ಕಂಡು ಬಂದ್ರೆ ಅದನ್ನೇ ಆಸ್ ಎ ಅಪರ್ಚುನಿಟಿ ಆಗಿ ನೋಡ್ತಾರೆ, ಬೈಯಿಂಗ್ ಕೂಡ ಮಾಡ್ತಾರೆ. ಸೊ ಅಂತ ಸಮಯದಲ್ಲಿ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಆ ಸ್ಟಾಕ್ಗಳಲ್ಲೂ ಕೂಡ ಕಂಡು ಬರುತ್ತೆ. ಸೊ ಇಲ್ಲಿ ಕವರ್ ಮಾಡ್ತಿರುವಂತವು ಎಲ್ಲವೂ ಕೂಡ ಲೋ ರಿಸ್ಕ್ ಇರುವಂತಹ ಕಂಪನಿಗಳು, ಜೊತೆಗೆ ಲಾಸ್ಟ್ 1 ಇಯರ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲದೆ ಇರುವಂತಹ ಕಂಪನಿಗಳು, ಜೊತೆಗೆ ಲಾರ್ಜ್ ಕ್ಯಾಪ್ ಕಂಪನೀಸ್. ಇಲ್ಲಿ ರಿಸ್ಕ್ ಕಡಿಮೆ, ರಿವಾರ್ಡ್ ಕೂಡ ಕಡಿಮೆ. ನಾವು ಸ್ಮಾಲ್ ಕ್ಯಾಪ್ಗೆ ಹೋದ್ರೆ ರಿಸ್ಕ್ ಜಾಸ್ತಿ, ರಿವಾರ್ಡ್ ಕೂಡ ಜಾಸ್ತಿ. ಯಾಕಂದ್ರೆ ಲಾಸ್ಟ್ 1 ಇಯರ್ ಅಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮ್ಗೆ. ಲಾಸ್ಟ್ 1 ಇಯರ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಲಾಸ್ಟ್ 1 ವೀಕ್ ಅಲ್ಲಿ ಭರ್ಜರಿ ಡೌನ್ ಕೂಡ ಆಗಿದ್ದಾವೆ. ಆ ರೀತಿಯ extreme down fall large cap companies ಅಲ್ಲಿ ಬರುವಂತ ಚಾನ್ಸಸ್ ಕಡಿಮೆ. ಆ ರೀತಿ ಡೌನ್ ಫಾಲ್ ಬರಬೇಕು ಅಂತಂದ್ರೆ ಯಾವ್ದಾದ್ರು ಬ್ಲಾಕ್ ಸ್ವಾನ್ ಇವೆಂಟ್ ಆಗ್ಬೇಕು. ಬ್ಲಾಕ್ ಸ್ವಾನ್ ಇವೆಂಟ್ ಅಂತಂದ್ರೆ ಯಾವ್ದಾದ್ರು ಯುದ್ಧ ಆಗೋದಾಗ್ಬೋದು, ಅಥವಾ ಕೋವಿಡ್-19 ತರದ ಮಹಾಮಾರಿ ಬರೋದಾಗ್ಬೋದು, ಅಥವಾ ರಿಸೆಷನ್. ಸೊ ಈ ರೀತಿ ಇವೆಂಟ್ಗಳನ್ನ ಬ್ಲಾಕ್ ಸ್ವಾನ್ ಇವೆಂಟ್ಸ್ ಅಂತಾರೆ. ಸೊ ಅಂತಹ ಇವೆಂಟ್ಗಳಾದಾಗ ಮಾತ್ರ ದೊಡ್ಡ ಕಂಪನೀಸ್ ಅಲ್ಲಿ ದೊಡ್ಡ ಪ್ರಮಾಣದ ಡೌನ್ ಫಾಲ್ ಕಂಡು ಬರುತ್ತೆ. ಇಲ್ಲ ಅಂತಂದ್ರೆ ಅವುಗಳಲ್ಲಿ 15ರಿಂದ 20% ಬಂದ್ರೆ ಅದೇ ಅತಿ ಹೆಚ್ಚು, ಆ ರೀತಿ ಇರುತ್ತೆ. ಹಾಗಾಗಿನೇ ಅವುಗಳನ್ನ ಲೋ ರಿಸ್ಕ್ ಸ್ಟಾಕ್ಗಳು, ಲೋ ರಿಟರ್ನ್ ಸ್ಟಾಕ್ಗಳು ಅಂತ ಅನ್ನೋದು. ಯಾಕಂದ್ರೆ ನಾವು 5 ಇಯರ್ಸ್ ಅಲ್ಲಿ ಅಪ್ ಟು 100% ಎಕ್ಸ್ಪೆಕ್ಟ್ ಮಾಡ್ಬೋದು. ಕೆಲವೊಂದ್ಸಲ ಅದಕ್ಕಿಂತ ಕಡಿಮೆನೆ ಕೊಡ್ತವೆ, but on an average 80 to 100% returns ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಕೆಲವು ಸಲ ಅದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಕೂಡ ಕೊಡ್ತವೆ, ಅದು ನಮಗೆ ಲಾಟ್ರಿ ಆ ವರ್ಷ. ಸೊ ಅದನ್ನು ಕೂಡ ಎಂಜಾಯ್ ಮಾಡ್ತೀವಿ. ನಾವು ನೋಡ್ತಾ ಹೋಗೋಣ, ಸಾಕಷ್ಟು ಸ್ಟಾಕ್ಗಳು ಸಿಗುತ್ತೆ ನಿಮಗೆ, ಅಲ್ಲೇ ಗೊತ್ತಾಗುತ್ತೆ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಕಂಪನಿಗೆ ಬರೋದಾದ್ರೆ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ number 1 stock according to market cap Reliance Industries. ಅತಿ ದೊಡ್ಡ ಕಂಪನಿ, 19 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇವತ್ತು ನೋಡ್ಬೋದು 2.5% ಡೌನ್ ಆಗಿದೆ. ಹಾಗೆ ಇನ್ ಕೇಸ್ ನಾವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು 26% ಪಾಸಿಟಿವ್ ಇದೆ ಇದು. ಅದೇ ಯಾವ್ದಾದ್ರು ಒಂದು ಸ್ಮಾಲ್ ಕ್ಯಾಪ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿ, 200-300% ಇದಾವೆ. ಅದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಕೊಟ್ಟಿರುವಂತಹ ಸ್ಟಾಕ್ಗಳು ಇದಾವೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ, 119%. ಸೊ ನಾವೇನ್ ಹೇಳಿದ್ವಿ, 100% ಅಪ್ ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಅದಕ್ಕಿಂತ ಜಾಸ್ತಿನೇ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ 2021ರ ಹೈಯಿಂದ 2024 ಫೆಬ್ರವರಿವರೆಗೂ ಕೂಡ ಸೇಮ್ ರೇಂಜ್ ಅಲ್ಲಿ ಇತ್ತು. ಅದರ ನಂತರ ಸ್ವಲ್ಪ ಬ್ರೇಕ್ಔಟ್ ಆಗಿ ಮೇಲೆ ಹೋಯ್ತು, ಈಗ ಮತ್ತೆ ವಾಪಸ್ ಬಂದಿದೆ. ಸೊ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ ಲಾಸ್ಟ್ 3 ಇಯರ್ಸ್ ಇಂದ ಕೂಡ. ಈಗ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಅಂತ. ಸೊ ಖಂಡಿತ ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಮುಂದುವರೆದ್ರೆ ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಬೈ ಮಾಡಬಹುದು. ಇನ್ಸ್ಟಿಟ್ಯೂಷನ್ಸ್ ಮಾಡೋದು ಇದನ್ನೇ, FIS DIS institutions ಅಂದ್ರೆ ಅವರುಗಳು ಮಾರ್ಕೆಟ್ ಅಲ್ಲಿ ಎಕ್ಸ್ಟ್ರೀಮ್ ಡೌನ್ ಫಾಲ್ ಶುರುವಾಯಿತು ಅಂತಂದ್ರೆ ಕಾನ್ಸಂಟ್ರೇಟ್ ಮಾಡೋದೇ ಲಾರ್ಜ್ ಕ್ಯಾಪ್ ಕಂಪನೀಸ್ ಇಂಡೆಕ್ಸ್ ಅಲ್ಲಿರುವಂತಹ ಕಂಪನೀಸ್ ಅನ್ನ. ಸೊ ಅದರಲ್ಲಿ ಮುನ್ನೆಲೆಯಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು ಯಾವ ರೀತಿ ಇದೆ ಅಂತ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ TCS. TCS ನ ಬಗ್ಗೆ ಕೂಡ ನಾವು ಸಾಕಷ್ಟು ಸಲ ಮಾತಾಡಿದ್ವಿ. ಸೊ ಈ ಕಂಪನಿ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ, because IT ಇಂಡಸ್ಟ್ರಿನಲ್ಲಿ ಸ್ಲೋ ಡೌನ್ ಇದೆ. ಸೊ ಆ ಕಾರಣ ಕೂಡ ಇದೆ. ಬಟ್ ಏನೇ ಸ್ಲೋ ಡೌನ್ ಇದ್ರು ಇವತ್ತಲ್ಲ ನಾಳೆ ಆ ಸ್ಲೋ ಡೌನ್ ಮುಗಿಯುತ್ತೆ. ಆಗ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಒನ್ಸ್ ರೇಟ್ ಕಟ್ಸ್ ಶುರು ಆಯ್ತು ಅಂದ್ರೆ ಆಗ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ನೋಡೋಣ ಯಾವಾಗ ಆಗುತ್ತೆ ಅಂತ. ಈಗಾಗಲೇ ಜೂನ್ ಅಲ್ಲಿ ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಇತ್ತೀಚಿನ ಹೊಸ ಅಪ್ಡೇಟ್ಸ್ ಬರ್ತಾ ಇರೋದನ್ನ ನೋಡಿದ್ರೆ ಜೂನ್ ಅಲ್ಲಿ ಡೌಟ್ ಅನ್ನೋ ರೀತಿಯ ಅಪ್ಡೇಟ್ಸ್ ಬರ್ತಿದೆ. ಯಾಕಂದ್ರೆ ನಿನ್ನೆ ತಾನೇ ಇನ್ಫ್ಲೇಷನ್ ಡೇಟಾ ಬಂತು, ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿನೇ ಬಂತು. ಸೊ ಹಾಗಾಗಿ ಜೂನ್ ಅಲ್ಲಿ ಕಟ್ ಆಗುತ್ತಾ ಇಲ್ವೋ ಅನ್ನೋಂತ ಅದ್ರ ಮೇಲೆ ಕರಿನೆರಳು ಬೀರ್ತಾ ಇದೆ. ಆ ಒಂದು ಪಾಯಿಂಟ್ ಅನ್ನು ಕೂಡ ನಾವು ನೋಡಬೇಕಾಗುತ್ತೆ. ಇದು ನಮ್ಮ ಮಾರ್ಕೆಟ್ ನ number 2 company according to market cap. Market cap ನೋಡಬಹುದು, 15 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 28% ಪಾಸಿಟಿವ್ ಇದೆ. ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ. ಯಾಕಂದ್ರೆ 1 ಇಯರ್ ಅಲ್ಲಿ 28 ಅಂದ್ರೆ ತುಂಬಾನೇ ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎನಿಥಿಂಗ್ ಮೋರ್ ದ್ಯಾನ್ 12% ಒಳ್ಳೆ ರಿಟರ್ನ್ಸ್.
ಮೋರ್ ದನ್ 12 ಇದೆ. ಸೊ ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 102% ಇದೆ. ಸೊ ಎಸ್ಪೆಷಲಿ ಇತ್ತೀಚಿನ ಕಮ್ ಬ್ಯಾಕ್ ನ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ಇದು ಕೂಡ 2022ರ ಜನವರಿ ಹೈ ಅನ್ನ ಬೀಟ್ ಮಾಡಿ ಈಗ ಮುಂದೆ ಹೋಗ್ತಾ ಇದೆ. ಒಳ್ಳೆ ಬ್ರೇಕ್ಔಟ್ ಕೂಡ ಆಗಿದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, TCS ಈ ರೀತಿ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ HDFC bank. So struggle ಮಾಡ್ತಿರೋಂತ ಕಂಪನಿ. ತುಂಬಾ ಜನ ಈಗಲೂ ಕೂಡ ಡೌಟ್ ಅಲ್ಲಿ ಇದ್ದಾರೆ ಈ ಸ್ಟಾಕ್ ಬಗ್ಗೆ, ಏನ್ ಮಾಡೋದು ಅಂತ. ಬಟ್ ಇಗ್ನೋರ್ ಮಾಡೋ ಅಂತ ಸ್ಟಾಕ್ ಖಂಡಿತ ಅಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇವತ್ತಲ್ಲ ನಾಳೆ ಇಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇದು ಅಕಾರ್ಡಿಂಗ್ ಟು ಮಾರ್ಕೆಟ್ ಕ್ಯಾಪ್ ಮೂರನೇ ಕಂಪನಿ, ಮೂರನೇ ಅತಿ ದೊಡ್ಡ ಕಂಪನಿ, 11 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೋಡಬಹುದು, ಮೈನಸ್ ಅಲ್ಲಿ ಇದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ ನೋಡಿದ್ರೆ ಜಸ್ಟ್ 29%. ಖಂಡಿತ ಏನೇನು ಅಲ್ಲ ಈ ರಿಟರ್ನ್ಸ್, ತುಂಬಾನೇ ಅಂಡರ್ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. 5 ಇಯರ್ಸ್ ಇಂದ ಹೋಲ್ಡ್ ಮಾಡಿರೋರಿಗೆ ಫ್ರಸ್ಟ್ರೇಟ್ ಮಾಡಿರುವಂತಹ ಕಂಪನಿ. ಅಂತ ಗ್ರೇಟ್ ರಿಟರ್ನ್ಸ್ ಅನ್ನ ಖಂಡಿತ ಕೊಟ್ಟಿಲ್ಲ. ಬಟ್ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಪ್ ಟು 2021 ವರೆಗೂ ಕೂಡ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು. ಬಟ್ ಆಸ್ ಆಫ್ now struggle ಮಾಡ್ತಿದೆ. ಜೊತೆಗೆ ಮರ್ಜರ್ ನ ನಂತರ ಸ್ವಲ್ಪ ಇನ್ನೂ ಸ್ಲೋ ಆಗಿದೆ ಇದರ ಗ್ರೋತ್. ಆದ್ರೆ ಸಕ್ಸಸ್ಫುಲಿ ಅದರಿಂದ ಆಚೆ ಬರುತ್ತೆ ಅನ್ನೋ ಅಂತ ನಂಬಿಕೆಯನ್ನ ಇಟ್ಕೊಂಡು ಇನ್ವೆಸ್ಟ್ ಮಾಡಬೇಕು ಇದರಲ್ಲಿ ಇನ್ವೆಸ್ಟ್ ಮಾಡೋರು. ಅಥವಾ ಬೇಕಿದ್ರೆ ಅವಾಯ್ಡ್ ಕೂಡ ಮಾಡ್ಬೋದು, ಯಾಕಂದ್ರೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂತ. ಸೊ ನಿಮ್ ಇಷ್ಟ, ಬೇಕಿದ್ರೆ ಅವಾಯ್ಡ್ ಮಾಡ್ಬೋದು ಈ ಸ್ಟಾಕ್ ಅನ್ನ. ಇಲ್ಲ ನಿಮಗೆ ಬೆಟರ್ ರಿಟರ್ನ್ಸ್ ಅನ್ನ ಕೊಡುತ್ತೆ ಅನ್ಸಿದ್ರೆ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಮತ್ತೊಂದು ಬ್ಯಾಂಕಿಂಗ್ ಕಂಪನಿ ICICI bank. ನೀವು ಇವತ್ತಿನ ಈ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿನೇ ಅರ್ಥ ಮಾಡ್ಕೊಳ್ಬಹುದು, ಯಾಕಂದ್ರೆ ಮೇಜರ್ ಸ್ಟಾಕ್ ಗಳು ಇವತ್ತು ಅಂಡರ್ ಪರ್ಫಾರ್ಮ್ ಮಾಡಿದೆ. ಸೊ ಇದು ಪಾಸಿಟಿವ್ ಇದೆ. ಇವನ್ HDFC bank ಕೂಡ ಇವತ್ತು ಸ್ವಲ್ಪ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಇಲ್ಲದೆ ಇರಬಹುದು, ಬಟ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಹಾಗೆ ICICI bank ಕೂಡ ಹತ್ತತ್ರ 0.5% ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 7.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 30% ಇದೆ, ಪಾಸಿಟಿವ್ ಇದೆ. ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು, 173%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ICICI bank study ಮಾಡಬಹುದು. ಇನ್ ಕೇಸ್ ನೀವು HDFC ICICIಗೆ ಕಂಪೇರ್ ಮಾಡಿ ಡಿಸಿಷನ್ ತಗೊಳ್ಳೋದಾದ್ರೆ ಖಂಡಿತ ನೀವು ICICI bank ಅನ್ನ ಪ್ರಿಫರ್ ಮಾಡಬಹುದು. ನೆಕ್ಸ್ಟ್ ಬಜಾಜ್ ಫೈನಾನ್ಸ್. ಬಜಾಜ್ ಫೈನಾನ್ಸ್ಗೆ ಕಾಂಪಿಟೇಷನ್ ಅಂತೂ ಖಂಡಿತ ಇದೆ, ಆದ್ರೆ ಅದಕ್ಕಾಗಿ ಹೆದರ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಇವತ್ತು ನೋಡಬಹುದು, 0.22% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಮೇ ಬಿ ಇದಕ್ಕೆ ಕಾರಣ ನೊಮೂರಾದವರು ಇದಕ್ಕೆ ಬೈ ರೇಟಿಂಗ್ ಅನ್ನು ಕೊಟ್ಟು 8,800 ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಸೊ ಮೇ ಬಿ ಆ ಕಾರಣಕ್ಕೆ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿರಬಹುದು. ಬಟ್ ಅವ್ರು ಬೈ ರೇಟಿಂಗ್ ಕೊಡ್ಲಿ, ಸೆಲ್ ರೇಟಿಂಗ್ ಕೊಡ್ಲಿ, ಬಟ್ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ. ಜೊತೆಗೆ ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ಆಲ್ಮೋಸ್ಟ್ 4 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. In case one year performance ಅನ್ನು ನೋಡಿದ್ರೆ 12% ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೋರ್ ದನ್ 20% ಡೌನ್ ಇದೆ ಸ್ಟಾಕ್. ಸೊ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 125%.
ಈ ಕಂಪನಿ ಸ್ವಲ್ಪ ವಾಲಟೈಲ್ ಇರುತ್ತೆ, ಅರೌಂಡ್ 20 to 30% correction ಆಗುತ್ತೆ, ಸಾಕಷ್ಟು ಸಲ ಆಗಿದೆ. ಸೊ ಅದನ್ನು ಕೂಡ ನಾವು ನೋಡಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬಟ್ ಕಮ್ ಬ್ಯಾಕ್ ಅನ್ನು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಮಾಡುತ್ತೆ. ಸೊ ಅದ್ರ ಕಡೆ ಕೂಡ ಗಮನ ಕೊಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ನವೆಂಬರ್ 2021ರಿಂದ ಆಲ್ಮೋಸ್ಟ್ ಸೇಮ್ ಲೆವೆಲ್ ಅಲ್ಲಿ ಆಟ ಆಡ್ತಾ ಇದೆ, ಬ್ರೇಕ್ಔಟ್ ಆಗಿ ಮೇಲೆ ಹೋಗ್ತಾ ಇಲ್ಲ. ಬಟ್ ಇವತ್ತಲ್ಲ ನಾಳೆ ಹೋಗುವಂತ ಸಾಧ್ಯತೆ ಖಂಡಿತ ಇದೆ ಈ ಸ್ಟಾಕ್ ಕೂಡ. ಯಾಕಂದ್ರೆ ಆ ಕೆಪಬಿಲಿಟಿ ಈ ಸ್ಟಾಕ್ಗೆ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಇನ್ಫೋಸಿಸ್. ಇನ್ಫೋಸಿಸ್ ಅಲ್ಲಿ ನೋಡಬಹುದು, ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ 6.68 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಇದು ಕೂಡ. 6.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ 13% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ 124%. ಹಾಗೆ 2022 ಜನವರಿ ಹೈಯಿಂದ ಇನ್ನೂ ಕೂಡ ಡೌನ್ ಅಲ್ಲೇ ಇದೆ ಸ್ಟಾಕ್. ಸೊ ಅದಕ್ಕೆ ಕಾರಣ ಕೂಡ ನಮ್ಗೆ ಈಗಾಗಲೇ ಗೊತ್ತಿದೆ, IT ಸೆಕ್ಟರ್ನ ಸ್ಲೋ ಡೌನ್. ಇಲ್ಲೂ ಕೂಡ ಅಷ್ಟೇ, ಒನ್ಸ್ ರಿಕವರಿ ಶುರುವಾದ್ರೆ ಈ ಸೆಕ್ಟರ್ ಅಲ್ಲಿ, ಆಗ ಈ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ. TCS ಆಗ್ಬೋದು, ಇನ್ಫೋಸಿಸ್ ಆಗ್ಬೋದು. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ L&T. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ. ಇವತ್ತು 2.5% ಹತ್ರ ಡೌನ್ ಆಗಿದೆ. ಆಲ್ಮೋಸ್ಟ್ 5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 65% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 153% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೊ ಈ ರೀತಿ ಇರುವಂತಹ ಕಂಪನಿ ಸ್ವಲ್ಪ ಸ್ಲೋ ಮೂವಿಂಗ್ ಇತ್ತು 2020ರವರೆಗೂ. ಅದರ ನಂತರ 2020ರ ನಂತರ ಒಳ್ಳೆ ರಾಕೆಟ್ ತರ ಮೇಲೆ ಹೋಗಿದೆ ಸ್ಟಾಕ್. ತುಂಬಾನೇ ಸ್ಟ್ರಾಂಗ್ ಆರ್ಡರ್ ಬುಕ್ ಇಟ್ಕೊಂಡಿರುವಂತಹ ಕಂಪನಿ. ಜೊತೆಗೆ ಇದು ಒಂದು ಇಂಡಸ್ಟ್ರಿ, ಬರೀ ಯಾವುದೋ ಒಂದು ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಅಲ್ಲ, ಹತ್ತಾರು ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಸಹ. ಒಳ್ಳೆ ಕಂಪನಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರಿಗೆ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ನೆಸ್ಲೆ ಇಂಡಿಯಾ. ಮುಂಚೆ ಸ್ಟಾಕ್ ಅನ್ನ ನಾವು ಕವರ್ ಮಾಡ್ತಿದ್ದು ಕಡಿಮೆ, ಯಾಕಂದ್ರೆ ಸ್ಟಾಕ್ ಪ್ರೈಸ್ 25,000, 30,000 ರೇಂಜ್ ಅಲ್ಲಿ ಇತ್ತು ಅಂತ. ಆದ್ರೆ ಈಗ ಸ್ಪ್ಲಿಟ್ ನ ನಂತರ ಡೌನ್ ಕೂಡ ಆಗಿದೆ. 2500 ಚಿಲ್ಲರೆಗೆ ನೋಡ್ಲಿಕ್ಕೆ ಕಾಣ್ತಾ ಇದೆ. 2.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 41% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 150% returns. So 150% returns ತುಂಬಾ ಒಳ್ಳೆ ರಿಟರ್ನ್ಸ್ ಅಂತ ಅಂದ್ಕೊಳ್ಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಸ್ಟಡಿ ಮಾಡಬಹುದು ನೆಸ್ಲೆ ಇಂಡಿಯಾ ಕೂಡ. ಇದು ಕೂಡ ಲೋ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನು ಕೊಡಬಹುದಾಗಿರುವಂತಹ ಕಂಪನಿ. ನೆಕ್ಸ್ಟ್ ITC. ITC 2016-17ರಿಂದ ಸ್ಟ್ರಗಲ್ ಮಾಡ್ತಾ ಇತ್ತು. ಬಟ್ 20ರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತು. ಎಸ್ಪೆಷಲಿ 2022 ಈ ಕಂಪನಿಗೆ ಎಕ್ಸೆಪ್ಷನಲ್ ಇಯರ್ ಅಂತಾನೆ ಹೇಳ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಇವತ್ತು 4% ಪಾಸಿಟಿವ್ ಇದೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 5.27 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ 11% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, ಜಸ್ಟ್ 45% ಇದೆ. ಯಾಕಂದ್ರೆ ಕಮ್ ಬ್ಯಾಕ್ ಅನ್ನ ಮಾಡಿದ್ದು ಕಂಪನಿ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. 2018ರಿಂದ ಕೂಡ ಡೌನ್ ಇತ್ತು ಪರ್ಫಾರ್ಮೆನ್ಸ್. ಸೊ 2022ರಿಂದ ರ್ಯಾಲಿ ಶುರುವಾಯಿತು ಅಪ್ ಟು 2023 ಆಗಸ್ಟ್ ವರೆಗೂ. ಅದ್ರ ನಂತರ ಸ್ವಲ್ಪ ಕನ್ಸಾಲಿಡೇಟ್ ಆಗಿದೆ ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. Next Asian paints. Paint sector ಅಲ್ಲಿ ನಂಬರ್ 1 ಸ್ಟಾಕ್. ಇಲ್ಲೂ ಕೂಡ ಕಾಂಪಿಟೇಷನ್ ಜಾಸ್ತಿ ಆಗ್ತಿದೆ, ಬೇರೆ ಬೇರೆ ಕಂಪನಿಗಳು ಬಿಸ್ನೆಸ್ ಇಳೀತಾ ಇದಾವೆ. ಆದ್ರೆ ಈ ಕಂಪನಿ ಆ ಸೆಕ್ಟರ್ ಅಲ್ಲಿ ಲೀಡಿಂಗ್ ಕಂಪನಿ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹತ್ತತ್ರ 3 ಲಕ್ಷ ಕೋಟಿ ಇದೆ ಅಥವಾ 2.74 ಲಕ್ಷ ಕೋಟಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 4% ಫ್ಲಾಟ್ ಅಂತಾನೆ ಹೇಳ್ಬೋದು. 5 ಇಯರ್ಸ್ ಅಲ್ಲಿ 99%. ಇಲ್ಲೂ ಕೂಡ 2021ರ ಹೈಯಿಂದ ಇನ್ನು ಕೆಳಗಡೆನೇ ಇದೆ ಸ್ಟಾಕ್, ಅಥವಾ ಅದೇ ಲೆವೆಲ್ ಅಲ್ಲಿ ಕನ್ಸಾಲಿಡೇಟ್ ಕೂಡ ಆಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ನೋಡಬಹುದು ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ಸೊ ಒಂದ್ ಸ್ವಲ್ಪ ದಿನ ಪರ್ಫಾರ್ಮ್ ಮಾಡಿಲ್ಲ ಅಂದ ತಕ್ಷಣ ಕೆಟ್ಟ ಕಂಪನಿ ಅಥವಾ ಬ್ಯಾಡ್ ಕಂಪನಿ ಆಗೋದಿಲ್ಲ. ಬಿಸ್ನೆಸ್ ಹಾಳಾಗಿದೆಯಾ, ಖಂಡಿತ ಅದು ನಾವು ಎಕ್ಸಿಟ್ ಆಗೋಕೆ ಮುನ್ಸೂಚನೆ. ಬಿಸ್ನೆಸ್ ಚೆನ್ನಾಗಿ ನಡೀತಿದ್ಯಾ, ಸೊ ಓಕೆ, ಕಂಟಿನ್ಯೂ ಮಾಡ್ಬೋದು. ಸೊ ಆ ರೀತಿಯ ಕಂಪನಿ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಹಾಗೆ ಇನ್ನೂ ಒಂದು ಸ್ಟ್ರಾಟಜಿ ನಾನು ಹಿಂದೆ ಹೇಳ್ಕೊಟ್ಟಿರುವಂತದ್ದು, ನಿಫ್ಟಿ 50 ಅಥವಾ ಟಾಪ್ 10 ಕಂಪನೀಸ್ ಅನ್ನು ಬೇಕಾದ್ರೂ ಕಾನ್ಸಂಟ್ರೇಟ್ ಮಾಡ್ಬೋದು. ಸೊ ಆಲ್ಮೋಸ್ಟ್ ಇವೇ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ, ಒಂದು ಎರಡು ಅಥವಾ ಮೂರು ಚೇಂಜ್ ಆಗಿದೆ ಅಷ್ಟೇ. ಸೊ ಈ ಸ್ಟಾಕ್ ಗಳನ್ನು ಕೂಡ ಸ್ಟಡಿ ಮಾಡಬಹುದು. Top constituency by weightage, HDFC Bank 11%, Reliance Industries 10%. ಈ ರೀತಿ ವೈಟೇಜ್ ಹೈಯೆಸ್ಟ್ ಆಗಿರುವಂತ ನಿಫ್ಟಿ 50ಯಲ್ಲಿ. ಸೊ ಈ ಕಂಪನೀಸ್ ಬೇಕಿದ್ರು ಸ್ಟಡಿ ಮಾಡ್ಬೋದು, ಅಥವಾ ನಿಫ್ಟಿ 50ಯಲ್ಲಿರುವಂತಹ ಇತರೆ ಷೇರುಗಳನ್ನ ಬೇಕಿದ್ರು ಕಾನ್ಸಂಟ್ರೇಟ್ ಮಾಡ್ಬೋದು, ಅದರಲ್ಲಿ ತಪ್ಪೇನಿಲ್ಲ. ಸುಮಾರು ಕಂಪನೀಸ್ ಇದೆ. ಸಿಪ್ಲಾ ಇದೆ, ಡಾಕ್ಟರ್ ರೆಡ್ಡೀಸ್ ಇದೆ, ಬ್ರಿಟಾನಿಯಾ ಇದೆ, LTI Mindtree ಇದೆ, HCL tech ಇದೆ, ಅಲ್ಟ್ರಾಟೆಕ್ ಸಿಮೆಂಟ್ ಇದೆ, ಮಾರುತಿ ಇದೆ, ವಿಪ್ರೋ ಇದೆ, ಬಜಾಜ್ ಫಿನ್ಸರ್ವ್ ಇದೆ, SBIN, Axis Bank, Tech Mahindra, Grasim, Sun Pharma, Bajaj Auto, Apollo Hospitals, Eicher Motors, ಹೀಗೆ ಸಾಕಷ್ಟು ಕಂಪನಿಗಳಿದಾವೆ. ಅವುಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡ್ಬೋದು, ಸ್ಟಡಿ ಮಾಡ್ಬೋದು, ಅದರಲ್ಲಿ ತಪ್ಪೇನಿಲ್ಲ. ನಾನು ಕವರ್ ಮಾಡಿಲ್ಲ ಅಂದ ತಕ್ಷಣ ಅವುಗಳನ್ನ ಬಿಡಬೇಕು ಅಂತಲ್ಲ. ಸೊ ಖಂಡಿತ ನೀವು ಯಾವುದೇ ಸ್ಟಾಕ್ ಅನ್ನ ಸ್ಟಡಿ ಮಾಡಿ, ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಸೊ ಎಲ್ಲಾನು ಕೂಡ ಒಳ್ಳೆ ಕಂಪನಿಗಳೇ, ಸೊ ಅದರಲ್ಲಿ ಡೌಟ್ ಇಲ್ಲ. ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡುವಂತ ಡಿಸಿಷನ್ ತಗೊಳ್ಬೇಕು. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ನೀವು ಈಗಾಗಲೇ ನೋಡಿದ್ದೀರಿ, ಎಷ್ಟೇ ದೊಡ್ಡ ಕಂಪನಿ ಅಂದ್ರೂ ಕೂಡ ಒನ್ ಡೇನಲ್ಲಿ ಡೌನ್ ಫಾಲ್, ಒನ್ ಮಂತ್ ಅಲ್ಲಿ ಡೌನ್ ಫಾಲ್, ಇವೆಲ್ಲನೂ ಕೂಡ ಕಾಮನ್ ಆಗಿರುವಂತವು. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ಕಂಪನಿಗಳು ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಅಲ್ಲಿವರೆಗೂ ನಾವು ಕಾಯುವಂತ ತಾಳ್ಮೆ ನಮ್ಗಿರ್ಬೇಕು ಅಷ್ಟೇ. ಹಾಗೆ ಈ ಎಲ್ಲ ಷೇರುಗಳಲ್ಲಿ ಇರುವಂತ ಅಡ್ವಾಂಟೇಜ್ ಏನಂದ್ರೆ ಎಲ್ಲವೂ ಕೂಡ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತಾ ಇದಾವೆ. ತುಂಬಾ ದಿನದಿಂದ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿರೋದ್ರಿಂದ ಸೊ ವ್ಯಾಲ್ಯೂಯೇಷನ್ ಕೂಡ ಡೌನ್ ಆಗಿದೆ. ಸೊ ಅದು ಕೂಡ ಒಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಇನ್ನೂ ಸಮಯ ತಗೊಳ್ಬಹುದು, ಅದೊಂದು ನೆಗೆಟಿವ್ ಪಾಯಿಂಟ್ ಕೂಡ ಆಗ್ಬೋದು. ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಕಂಪನಿಗಳು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.